ಇದು Kittur Karnataka digital media. Gadag breaking. ವಿದ್ಯುತ್ ಬಿಲ್ ಕಟ್ಟದ ಹಿನ್ನೆಲೆ ತಹಶೀಲ್ದಾರ್ ಆಫೀಸ್ ಸಂಪರ್ಕ ಕಡಿತ. ಗದಗ ಜಿಲ್ಲೆ ಮುಂಡರಗಿ ತಹಶೀಲ್ದಾರ್ ಆಫೀಸ್ನಲ್ಲಿ ಘಟನೆ. ಹೆಸ್ಕಾಂ ಸಿಬ್ಬಂದಿಯಿಂದ ವಿದ್ಯುತ್ ಸಂಪರ್ಕ ಸ್ಥಗಿತ. 3 ಲಕ್ಷ ಬಿಲ್ ಬಾಕಿ ಉಳಿಸಿಕೊಂಡಿದ್ದು ತಾಲೂಕು ಆಡಳಿತ. ತಹಶೀಲ್ದಾರ್ ಆಫೀಸ್ನಲ್ಲಿ ವಿದ್ಯುತ್ ಸಂಪರ್ಕ ಸ್ಥಗಿತ, ಸಾರ್ವಜನಿಕರು ತೊಂದರೆ. ಹೆಸ್ಕಾಂ ಇಲಾಖೆಗೆ ಕೂಡಲೇ ಬಿಲ್ ಪಾವತಿ ಮಾಡಬೇಕೆಂದು ಸಾರ್ವಜನಿಕರ ಆಗ್ರಹ.
ಕೊಳ್ಳಿಮಠ ಅಂತ JDS ಜಿಲ್ಲಾ ವಕ್ತಾರರು ಮಾತಾಡೋದು. ಮುಂಡರಗಿ ನಗರದ ಪಕ್ಕ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಇಂದು ಬೆಳಗ್ಗೆಯಿಂದ ಕರೆಂಟ್.